ಚೂರು ಹೂವು ಸಲ್ಲಿಸಿ ಸರ್.
ನಾವಿಲ್ಲಿ ಸರ್ಕಾರಿ ಗುಂಜೂರು ಶಾಲೆಯಲ್ಲಿ ಇವತ್ತು ನಮ್ಮ ಏನ್ ನಮ್ಮ ದೈಹಿಕ ಶಿಕ್ಷಕರಿದ್ರು, ಅವರು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಅವರು ಆಕಸ್ಮಿಕವಾಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ಬೋದು ಹೊರತು ಅವರು ಇವತ್ತು ಇಷ್ಟೊಂದು ಏನ್ ನಾವು ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ, ಎಲ್ಲಾರ ಮನ್ಸಲ್ಲೂ ಅವರು ಮನೆ ಮಾಡಿದ್ದಾರೆ. ಅವ್ರು ಯಾವತ್ತಿಗೂ ನಮ್ ಜೊತೆ ಯಾವಾಗ್ಲೂ ನಮ್ಮ ಉಸಿರು ಕೊನೆ ಇರೋ ತನಕ ಅವರು ನಮ್ಮ ಜೊತೆಲೇ ಇರ್ತಾರೆ ಅಂತ ಹೇಳ್ತೀನಿ. ನಾವು ಚಿಕ್ಕ ಮಕ್ಳಲ್ಲಿ ಇದೆ, ನಾವು ಗುಂಜೂರು ಕಾಲೇಜಿಂದ ಈ ಶಾಲೆಗೆ ಬರ್ತಾ ಇದ್ವಿ. ಅವರು ನಮ್ಗೆ ದೈಹಿಕ ಶಿಕ್ಷಣವನ್ನು ಹೇಳ್ಕೊಡ್ತಾರೆ. ಎಷ್ಟು ಶಿಸ್ತಿನಿಂದ ನಮ್ಗೆ ಆ ಒಂದು ದೈಹಿಕ ಶಿಕ್ಷಣವನ್ನು ಹೇಳ್ಕೊಡ್ತಾರೆ, ಅದೇ ರೀತಿ ಮಕ್ಕಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸನ್ಮಾರ್ಗದಲ್ಲಿ ಹೋಗ್ಬೇಕಂತ ಪ್ರತಿದಿನ ಹೇಳ್ಕೊಡ್ತಾ ಇದ್ರು.
ನಾನು ಇದೇ ಸ್ಕೂಲಲ್ಲಿ ಸ ಮೂರನೇ ಕ್ಲಾಸಿಂದ ಓದ್ತಾ ಇದ್ದೀನಿ. ನಮ್ಮ ನಮಗೆ ಮಾಸ್ಟ್ರು ತುಂಬ ಪ್ರೀತಿಯಿಂದ ಹೇಳ್ಕೊಟ್ಟಿದ್ದಾರೆ, ಹಾಗೆ ಪೆಟ್ಟಿಂದನೂ ಹೇಳ್ಕೊಟ್ಟಿದ್ದಾರೆ. ತಪ್ಪು ಮಾಡಿದಾಗ ಬೈದಿದ್ದಾರೆ, ಕರೆಕ್ಟಾಗಿ ಮಾಡಿದಾಗ ಹೊಗಳಿದ್ದಾರೆ. ಇಂಥ ಒಂದು ಶಿಕ್ಷಣ ಒಂದು ಸಂಸ್ಥೆಯಲ್ಲಿ ನಮಗೆ ನಮ್ಮವರು ಅಂತ, ನಮ್ಮ ಒಂದು ಮಕ್ಕಳಂತ ನೋಡಿಕೊಂಡ ಒಂದು ಪ್ರೀತಿಯ ಶಿಕ್ಷಕರು ಇವರು. ಇಂತಹ ಶಿಕ್ಷಕರು ಹೆಚ್ಚು ಈ ಈಗಿನ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳಿಗೆ ಆಗಲಿ ಬೇಕಾಗಿರೋ ಒಂದು ಪರಿಸ್ಥಿತಿ ಉದ್ಭವ ಇದೆ. ಅದೇ ರೀತಿಯಾಗಲಿ ಅಂತಹ ಟೀಚರ್ಗಳು ಎಲ್ಲರಿಗೂ ಆಗಲಿ, ನಮ್ಮ ಮುಂದಿನ ಪೀಳಿಗೆಗಾಗಲಿ ಇಂತಹ ಒಂದು ಮಾದರಿ ಶಿಕ್ಷಕರು ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಅವರ ಹುಟ್ಟಿನ ಹಬ್ಬದ ದಿನಾಚರಣೆ ಮೂಲಕ ನಾವು ಈ ಒಂದು ಬ್ಲಡ್ ಕ್ಯಾಂಪ್ನ ನಾವು ಹಮ್ಮಿಕೊಂಡಿದ್ದೇವೆ. ಆ ಈ ಈ ಹಮ್ಮಿಕೊಂಡಿರೋ ಬ್ಲಡ್ ಕ್ಯಾಂಪ್ಗೆ ಸಪೋರ್ಟ್ ಆಗಿ ಬೆನ್ನೆಲುಬಾಗಿ ನಿಂತಿರೋ ಎಲ್ಲರಿಗೂ ಕೂಡ ಇದೇ ರೀತಿ ನಮ್ಮ ಮುಂದಿನ ಒಂದು ಕಾರ್ಯಕ್ರಮಗಳಾಗಲಿ, ಪ್ರೋಗ್ರಾಮ್ಗಳು ನಾವೇನೇ ಹಮ್ಮಿಕೊಂಡ್ರು ಹಾಗೆ ಅದೇ ರೀತಿಯ ಸಪೋರ್ಟು ಬೆಂಬಲ ಕೊಡಲಿ ಅಂತ ಕೋರ್ಕೊಂತ.